ಹರೇ ಹರ.
ಹಾ ನಡಲಿ ತಮ್ಮ ಕಾಟವಾಡಿ ಕುದುರೆ ನಡೆದಂಗ ಆಗ್ಬೇಕು ಹಾಡಿ. ಏ
ಆದಿಯಲ್ಲಿ ಇದ್ದಾವ ನಮ್ಮ ಗಂಡ, ಅನಾದಿಯಲ್ಲಿ ಅರಸಿದವ ಪ್ರಚಂಡ, ಅನಾದಿಯಲ್ಲಿ ಅರಸಿದವ ಪ್ರಚಂಡ.
ಹೌದು.
ಏ ಆದಿ ಅನಾದಿಗೆ ಆಧಾರಾಗಿ ದಾನ ಬೋಧಿ ಮುಚ್ಚಿದ. ಏ ಹುಡುಗಿ ಆದಿ ಅನಾದಿಗೆ ಆಧಾರಾಗಿ ದಾನ ಬೋಧಿ ಮುಚ್ಚಿದ. ಒಳಗ ಹೊರಗ ಇದ್ದಾವ ನಮ್ಮ ಗಂಡ, ಒಳಗ ಹೊಕ್ಕ ಹೊರಗ ತೋರ್ಯಾರ, ಒಳಗ ಹೊಕ್ಕ ಹೊರಗ ತೋರ್ಯಾರ ಮನೆಗಂಡ.
ಹೌದಪ್ಪ.
ಏನ ಅರವ ಹಿಡದ ನೋಡ ಅನುಧೀನ ಇರತಾನ ನಿರ್ವಿಕಾರ. ಏನ ಅರವ ಹಿಡದ ನೋಡ ಅನುಧೀನ ಇರತಾನ ನಿರ್ವಿಕಾರ. ಕಾಯ ಮಾಯ ದಾಟಿ ಗಂಡ, ಧರ್ಮದ ಬಾಯಿನ ಕಾಲಿರತವ, ಧರ್ಮದ ಬಾಯಿನ ಕಾಲಿರತವ ಗಂಡ.
ಹೌದು.
ಏ ಪರ ತರ ವಸುಭವ ಫಲ ಭಾರಿ ರಥ
ನನ್ನ.
ಅಲ್ಲ. ಏ ವೇದ್ಯ ಪರ ತರ ವಸುಭವ ಪರ ಭಾರಿ ರಥ
ನನ್ನ.
ಆತನೇವರ ಹರಿಶಾಸ್ತ್ರ ಗಂಡ ಅಲ್ಲಿ ಕವಿ ಹುಟ್ಟತಾವ ಮನೆ, ಅಲ್ಲಿ ಕವಿ ಹುಟ್ಟತಾವ ಮನೆ ಗಂಡ.
ಹೌದಪ್ಪ.
ಏ ಕಂದ ವಾಸುದೇವ ನಿನಗ ಹೇಳತಾವ
ಹೌದಾ ನಾಗ್ಯಾರ?
ಅಲ್ಲ. ಏ ಕಂದ ವಾಸುದೇವ ನಿನಗ ಹೇಳ.
ಆ ಎಲ್ಲಿ ಇವತ್ತು ಬೆಳಗ್ಗೆ ಐದು ಗಂಟೆ ಆಗಿ ಹೋಯ್ತ.
ಮಾಸ್ತರ್ ಗಾಡಿ ಹೋಗಿ ಗಟ್ಟರದಾಗ ಬಿತ್ತಲ್ಲ.
ಮತ್ತು ಮಾಡಬಂದ್ರು.
ಯಾವ ನಮ್ಮ ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು ಸಾಬುವನ್ನ ಕಣಕಳ ಸಾಕಿನ ಹೊರಮಾಡ ಗ್ರಾಮದವರು ಅವ್ರು ಏನ್ ಹೇಳ್ತಾರ ಗೊತ್ತೇನ್ರಿ?
ಹ ಏನ್ ಮಾಡಪ್ಪ? ಏನಂತ ಹೇಳ್ತಾರ ಅಣ್ಣ?
ಏನ್ ಹೇಳ್ತಾರಪ್ಪ ಅಂದ್ರ,
ಹ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ಹಾಗೆ ಅವರಾದ್ರೂ ಕೂಡ ಈ ಕೂಡಿದ ಸಭೆಯಲ್ಲಿ ತಂದು ಐವತ್ತು ರೂಪಾಯಿ ಬಹುಮಾನ ಕೊಟ್ಟಾರ.
ಮಹೇಶ್ವರ. ಹೌದಪ್ಪ. ಹೌದು ಹೌದು. ಹ ಹೌದು
ಅವರಿಗೆ ವಾಸವಾಗಿರ್ತಕ್ಕಂಥ ಯಾವ ನಮ್ಮ ಮಾರುತೇಶ್ವರ, ವೀರಲಿಂಗೇಶ್ವರ, ಅಮೋಕ್ಷಿತೇಶ್ವರ, ರೇವಣಸಿದ್ದೇಶ್ವರ, ಯಾವ ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಅವರ ಮೈದಾನದಲ್ಲಿ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಿ ಅಂತೇಳಿ ಯಾವ ಭಗವಂತನ ನಮಸ್ಕಾರ.
ಹೌದು. ಹೊರು ಹೊರು ತಮ್ಮ ಒಣ ತಿರುಗಿ ತಿರುಗ ಭಾರ್ಯ ಹಾದಿ.
ಏನ್ ಹೇಳ್ತಾರೆ ಹೆಣ್ಮಗಳು?
ಆ ತಿರುಗ ಭಾರ್ಯ ಮೇಲತ್ತ.
ಎಲ್ಲಾ ತರ ಬಂಗಾರ ಹತ್ತ ಸವ ಕುಳಿತು ಎಷ್ಟೋ ಮಂದಿ ಜನಸಂಖ್ಯೆ ಕೊಡ್ತಿದ್ರು.
ಹೌದಾ?
ಎಲ್ಲಾ ಮಂದಿ ಎಬ್ಬಿಸಿ ಮೈ ಕಳಿಸ್ಬಿಟ್ರಲ್ಲ. ಮತ್ತೇನಾಯ್ತು?
ಮತ್ ಇವ್ರಿಬ್ರು ಹೇಳಿದ್ರೆ
ಇದ್ಯಾಗ ಕೂತ್ ನಾಯಿ ಹಿಂಗ್ಯಾಗ ಮಾಡ್ಬೇಕು ನಿಧಿ ಕೂತ್ ಹೆಣ ಅಂತ ಏನು ಹಂಗೆ ಕಬರಿ ಹರಿದ.
ಇವು ಹಂಗಲ್ಲಪ್ಪ.
ಏನ್ ಹೇಳ್ತಾರ ಹುಡುಗಿ?
ಏನ್ ಹೇಳ್ತಾರೆ ನಿಜ?
ತಿರಕ ಬಡ ಒಳೆ ತಗರಿಗೆ ಹಾದಿ ಯಾರಿಗರ ಕಲಿಸಿ ಹೆತ್ತ ಬುದ್ಧಿ ಅಂದ್ರ ಮುದುಕನ ಹಾಡ ಕಲತ ಮುಗ್ಳ್ಯಾಗ ನಿಗತ್ತಿಲ್ಲ ಮುಗಿಲಿಗೆ ತೆಪ್ಪಿ ಹಾದಿ.
ಹೌದಾ? ಹೌದು ಹೌದ.
ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳೋ, ಈ ಆಕಾರಕ್ಕೆ ಹೆಂಗ ಬಂದಿ?
ಹೆಂಗ ಬಂದಿ ಹೇಳ.
ಹೆಣ್ಣ ಗಂಡ ಎರಡ ಕಾಮ ಕುಡಿದ ಮೇಲೆ ಪ್ರೇಮದಿಂದ ಬಂದಿ, ಇಲ್ಲಿ ಹಾಡಾಕ ಹೊರವಾಡಕ ಹೊರಪಿಡಿದಿಂದ ಬಂದಿ ಅಂತ ಹೇಳ್ತಾರೆ ಜನರು.
ಇಲ್ಲಿ ವಿಷಯ ತಂದಿ ಇಲ್ಲ ಪ್ರೇಮದಿಂದ ಬಂದಿ
ಆದ್ರ ಪೈಲೆ ಪ್ರಥಮದಾಗ ನೀ ಯಾವ ಯುಗದಾಗಿದ್ದಿ, ಏನಿದ್ದಿ, ಏನ್ ಮಾಡ್ತಿದ್ದಿ ಅಂತ ನಾನು ಕೇಳ್ತಾ ಆಕೆ.
ಹೇಳುವಾಗ ಹೆಂಗಿದ್ದಿ
ಏನ್ ಹೇಳ್ತಾರೆ ಕೇಳ ಹುಡುಗಿ ನಿನಗ.
ಹೇಳ, ಹೆಂಗ ಇಲ್ಲ ಸಂಬಂಧ ಇಲ್ಲ ಹೇಳಾಕಿಗೆ
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಹೆಂಗಿದ್ದ?
ಹೆಂಗಿದ್ದ?
ಪೈಲೆ ಪ್ರಥಮದಾಗ ಕೃತಾಯುಗದಾಗ ಕೃತಾಯುಗದಾಗ ನಮ್ಮ ಅಪ್ಪ ಹೆಂಗಿದ್ದಪ್ಪ ಅಂತಂದ್ರ ವಿಷ್ಣು ಪರಮಾತ್ಮನ ಸ್ವರೂಪದಾಗಿದ್ದ.
ಹ ಹೌದ.
ತ್ರೇತಾಯುಗದಾಗ ಹೆಂಗದ?
ಹೆಂಗದ?
ತ್ರೇತಾಯುಗದಾಗ ಬಂದ ಕೇಳಿದ ರಾಮ ಅವತಾರ ತಾಳಿ ಬಂದ, ಏಳನೇ ವಿಷ್ಣು ಅವತಾರ ರೂಪವನ್ನು ಧಾರಣ ಮಾಡಿ ಏಳನೇ ಅವತಾರ ರಾಮ ಹುಟ್ಟಿ ಬಂದ.
ಹ ಹೌದು ಹೌದು ಹೌದು.
ಮುಂದೆ ದ್ವಾಪರಯುಗದಾಗ, ಈ ದ್ವಾಪರಯುಗದಾಗ ಕುರುಕ್ಷೇತ್ರ ಯುದ್ಧದಾಗ ಪಾಂಡವರು ಮತ್ತು ಕೌರವರು, ಈ ಕುರುಕ್ಷೇತ್ರ ಯುದ್ಧದಾಗ ನನ್ನ ಶ್ರೀಕೃಷ್ಣ ಪರಮಾತ್ಮ ಇವ್ರನ್ನ ಉದ್ಧಾರ ಮಾಡಕ ನನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದಾಗ ಹುಟ್ಟಿ ಬಂದ.
ಹಾ, ಇದು ಏನಾಯ್ತ? ಹ ನೀವು ಹೊರಟು ಬಂದ್ರೆ
ಈ ಸದ್ಯದಾಗ ಕಲಿಯುಗದೊಳಗ, ಈ ಸದ್ಯದಾಗ ಕಲಿಯುಗದಾಗ ಏನಿದಾನಂದ್ರ ಕಲಂಕಿ ಅವತಾರವನ್ನ ಧಾರಣ ಮಾಡಿ ಎಲ್ಲಿಪ್ಪ ಅಂದ್ರ ಪಂಢರಪುರದೊಳಗ ವಿಠೋಬ ಟ್ರಕ್ಕದ ಮೇಲೆ ಕೈ ಇಟ್ಕೊಂಡಿರ್ತಾರ.
ಏನಪ್ಪ ಹೇಳ. ಹ್ಞೂ
ಈಗಾದ್ರೂ ಹೊರವಾಡ ಗ್ರಾಮದಾಗ ಅಲ್ಲಿ ಸಂತರು ಮಾಡಕತ್ತಾರ ನೋಡು ಭಜನ.
ಅಪ್ಪನ ಸೇವಾ ರಾತ್ರಿ ಅಂದ್ರೆ
ನಮ್ಮ ಅಪ್ಪನ ಸೇವಾ ಮಾಡಕತ್ತಾರ ನೋಡು, ವಿಠೋಬನ ಸೇವಾ.
ಆ ವಿಠಲ ವಿಠಲ ವಿಠಲ
ಮತ್ ಏನ್ ಹೇಳಕತ್ತಾರ ಗೊತ್ತೈತೆ ಬಂದ ಶಾಸ್ತ್ರದಾಗ?
ಏನ್ ಹೇಳ್ತಾರಪ್ಪ?
ಏ ಕಂಬಗಿ ಸುರೇಶಾಗ ಒಂದು ಹಾಡು ಗೊತ್ತಿಲ್ಲ, ಒಂದು ರೋಡ್ ಗೊತ್ತಿಲ್ಲ, ಇವು ಹಾಡು ಹತ್ತದ ಗಂಡು ಹಾಡವನ ಅಂತ ನನಗೆ ಹೇಳ್ತಾ ಇತ್ತು.
ಹ ಹೆಸರು ನೀವು ಕೂಡ ಹಾಡಕ್ಕಾಗಿಲ್ಲ ಅಂತ ನೋಡ.
ಅಂದ್ರೆ ಏನು ಹೆಣ್ಣು ಹೆಣ್ಮಕ್ಳ ಜೋಡಿ ಅಂತಾಕತ್ತಾರಂದ್ರ ಮತ್ತ ಇಲ್ಲಿ ಮಾತು ಬಿತ್ತರೆ ಹೆಣ್ಮಗಳ ಐತಿಲ್ಲ.
ಹ ಬಿದ್ರೆ ಕೆಲಸ.
ಮತ್ತೆ ಹೆಣ್ಮಕ್ಳು ನಿಮ್ಮವ್ರು ನಾನು ಜೋಡಿ ಅಂತಾರಂದ್ರ ಮತ್ ನೀನು ನಾನು ಜೋಡಿ ಹಂಚಿದಾಗ ಆತ, ಮತ್ತೆ ನೀನೇ ಬರ್ಬೇಕಿ ಹೊರದಾಗ.
ಹ ಹೌದು ಹೌದು, ಸರ್ಕಾರ ಐತಿದೆ.
ಯಾಕಂದ್ರೆ ನಿನ್ನ ಬಾಯಿಗೆ ನೀರ ಒಪ್ಕೊಂಡು ಬಂದು ಕುಡಿಸೋದಾಗ ಆದ್ರೆ ಹೆಣ್ಮಕ್ಳ ನನ್ನ ಜೋಡಿ ಹಾಡಕ್ ಅಂತಾರಂದ್ರ ಮತ್ತ ನೀನು ಹಂಚಿದಾಗ ಆತಲ್ಲ ವಿದ್ಯೆ ಐತಿ ನನಗ.
ಹೌದಾ? ಅಲ್ಲಿ ನಾವೇನ್ ಕೆಲಸ ಸತ್ತು ಮಾತಾಡಂಗಿಲ್ಲ. ಇವ ಅದೇ ಹಂಗೆ ಅಲ್ಲೇ ಇದು ಸೇರಿ.
ಯಾಕಂದ್ರೆ ಹೇಳ್ತಾರೆ ಕೇಳು, ಹುಡುಗಿ ಪಕ್ಕ ದಸಿಕೆ ಐತಿ.
ಹ ಯಾರ ಮಕ್ಕಳು ಮಕ್ಕಳು
ಯಾಕಂದ್ರ ಎಲ್ಲಾರು ನೋಡಿ ಹಾಡ ಹಾಡಿ ಕೇಳಿದ ನಾಟಕ ಮಾಡಿ ಹೋಗಬಹುದ.
ಆ ಮಾತ
ಈ ಹುಡುಗನ ಜೋಡಿ ಮಾಡ್ಬೇಕಂದ್ರ ಹುಡುಗಿ ಒಳಗ ಭಾವ ಮಾಡ್ಬೇಕಾಗ್ತದ.
ಒಳಗೆ ದುಡ್ಡು ದಿವಸ ಐತಿರಿ ಹೇಳ್ತಮ್ಮ.
ಅದಕ್ಕ ಏನ್ ಹೇಳ್ತಾರ? ಏ ಪೈಲೆ ಪ್ರಥಮದಾಗ ಇವಾಗ ಕಲಿಸಿದ ಗುರು ಯಾವ ಅವನ ಕರ್ಕೊಂಡು ಬಾ ಅಂತ ಹೇಳ್ತಾರ.
ಹ ಹ್ಞೂ, ಮೊದಲು ಅವ್ನು ಸೂಟಿಲ್ಲ
ಏ ಏನ್ ಮಾತಾಡ್ತೀರಿ
ಪರಮಾತ್ಮ
ಆಗ ನೀ ಏನೋ ಒಂದು ಶಾಸ್ತ್ರ ಹೇಳ್ತೀವೋ, ಒಂದು ಪುರಾಣ ಹೇಳ್ತೀವೋ, ಒಂದು ವೇದಾಂತ ಹೇಳ್ತೀವೋ, ಸಿದ್ಧಾಂತ ಹೇಳ್ತೀವೋ, ಎಲ್ಲ ಹೇಳುವ ಹಂತದ ನಿಂದ ಒಟ್ಟು ಸುಳ್ಳು ಐತಿ ಕುಡಿಸೋದಾಗ.
ಹ ನೀನು ತಂದ ರಾಮಾಯಣ ತಗೊಂಡ
ಆಗ ಒಂದು ವಿಷಯ ಕೇಳಿದ್ಯಾ?
ಕೇಳಿದೆವು.
ಇಲ್ಲಿ ಬಂದು ಕೇಳಿ ಏನ್ ಹೇಳಕತ್ತಾರ? ರಾಮಾಯಣದೊಳಗಿದ್ದು ಮಹಾಭಾರತದೊಳಗಿದ್ದು ಹೇಳ್ತಾರ.
ಹ
ಇದು ರಾಮಾಯಣ ಮಹಾಭಾರತ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಎಲ್ಲರಿಗೂ ಗೊತ್ತಿಲ್ಲ.
ಏ ಹುಚ್ಚಿ, ನಿನಗಿದ್ದಕ್ಕೆ ದೀಡ ದೀಡದ ಮಡಿ ಮಾಡ್ಯವು, ನೀನು ದೀಡದ ಮಡಿ ಯಾವ ಮಾಡಕತ್ತಿ ಕೆಲಸ ಇಲ್ಲಿ. ಇಲ್ಲಿ ಎಲ್ಲ ಹೊರವಾಡ ಗ್ರಾಮದಾಗ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕೈದು ಇಪ್ಪತ್ತೇಳು ದೇವ ಕೂಡ ಸತ್ಯಗಳು ಓದ್ಯಾರ.
ಹೌದು ಹೌದು ಹೌದು.
ಇದ್ರ ಬಾಲಿಕೆ ನನಗೆ ಹೇಳಕತ್ತಿ ಇಲ್ಲಿ ಬಂದ ಬೋಧ.
ಹಾ, ಮತ್ತೇನ್ ಹೇಳ್ತಾರ ನೋಡ, ಅದೇ ಆಯ್ತು ಈಗ.
ಮತ್ತೇನ್ ಹೇಳ್ತಾರ್ರಿ? ಮತ್ತ ಇವ್ರದ ಮೂರು ಮಂದಿದ ಬಾಯಿನ ಸುದ್ದಿಲ್ಲ,
ಹ್ಞೂ, ಮುಟ್ಬಡಿದ ಹೊಡಿಬಂದ್ರೆ ಹೊಡಿಯಾಕ ಈಗ.
ಬಾಯಿನ ಸುದ್ದಿಲ್ಲ ನನಗೆ ಹೇಳ್ತಾಳ. ಬಾಳ ನಾವು ಅಸಲಿ ಮಾತಾಡ್ತೀವಿ ಅಂತ ಹೇಳ್ತಾಳ.
ಹೌದ.
ಮತ್ತ ತಾರ ಏನ್ ಹೇಳ್ತಾಳ? ಏ ಯಾವ ಜ್ಞಾನಿ ಮನುಷ್ಯ ಅದಾನ, ಏನ್ ಮಾಡ್ಬೇಡ ನಾವು
ಏ ದೇವರ ಸಾಕ್ಷಾತ್
ಸಾಕ್ಷಾತ್ ದೇವರು ನಾವು.
ನನಗೆ ಇವರು ಬಂದರು.
ಅದಕ್ಕಾಗಿ ಮಾಡ್ತಾರ ಏನ್ ಹೆಣ್ಮಗ ಏನ್ ಹೇಳ್ತಾಳ ಅಂದ್ರ, ಸರ್ವ ಸಂಪತ್ತ ಗುಣದ ದೇವರಿಗೆ ಕರುಣೆ ಕಾರಣ ಆಗ್ತೈತಿ.
ಹಾ, ಹೇಳಪ್ಪ. ಹೌದು.
ಆದ್ರೆ ನಿಮ್ ದೇವರ ಪರಮಾತ್ಮ ಅಂದ್ರೆ ದೊಡ್ಡವ ಅಂತ ಹೇಳ್ತಿ.
ಹಾ, ಹೌದಾ?
ಆದ್ರೆ ಇವ ಹತ್ಯೆ ಮಾಡೋದು ಹೊಡೆದು ಹೊಡೆದು ಪಾಪ ಯಾಕೆ ಮಾಡ್ತಾನೆ ಪರಮಾತ್ಮ?
ನೀ ಹೆಂಗ ದೊಡ್ಡವ?
ಆದ್ರೆ ನೀ ಹೆಂಗ ದೊಡ್ಡವ ಅಂತ ಕೇಳ್ತಾಳ ಆಕಿ.
ಹೇಳ ಹೆಣ್ಮಗಳು ಸರಿ ಐತಿ.
ಆದ್ರೆ ಈಕಿ ಕೆಲಸ ಏನ್ ಗೊತ್ತ ಮಾಸ್ತರ?
ಹೆಂಗ?
ನನ್ನ ಪರಮಾತ್ಮ ಏನ್ ಮಾಡಿದ? ಗಜಾಸುರ ದೈತ್ಯನ ಜೋಡಿ ಯುದ್ಧ ಆಡಕ್ ಹೋಗಿದ್ದ.
ಹೌದು.
ಗಜಾಸುರ ದೈತ್ಯನ ಜೋಡಿ ಯುದ್ಧ ಆಡಕ್ ಹೋದಾಗ ಅವಾಗ ಏನಾಯ್ತು?
ಹಾ ಹಾ ಏನಾಯ್ತಪ್ಪ?
ಗಜಾಸುರ ದೈತ್ಯನ ಜೋಡಿ ಯುದ್ಧ ಆಡಿಕೆಯಿಂದ ಪರಮಾತ್ಮ ಹೊಡೆದು ಬಿಟ್ಟ ಗಜಾಸುರ ದೈತ್ಯನ.
ಹೌದು ಹೌದು ಹೌದು.
ಹೊಡೆದ ಹೊಡೆದ ಕೇಳಿದ ಏನಾತ್ ಮಾಸ್ತರ?
ಅವಾಗ ಏನಾಗ್ತಾರ ಮುಂದ?
ನಡಿ ನಡಿ
ಇವ್ರು ಏನ್ ಮಾಡಿದಂದ್ರ,
ಏನ್ ಮಾಡ್ತಾರಪ್ಪ?
ನಡಿ. ತೀರ್ಕೊಂಡಾರ ಬಿ ಏನು ನಾವು ಇಬ್ರು ಮುಂದೆ ಉಪಾರಲ್ಲ.
ಪಾರ್ವತಿ ತನ್ನ ಮೈ ಒಳಗಿನ ಮಣ್ಣು ತೆಗೆದಕ್ಕೆ ಏನ್ ಮಾಡಿದ್ರು? ಒಂದು ಮಂಗಲ ಮೂರ್ತಿಯನ್ನು ತಯಾರು ಮಾಡಿದ್ರು.
ಆ ತೀರ್ಕೊಂಡಾರ ಬಿ ಉಪ ಉಪಾರಲ್ಲ, ನಾವು ಮುಂದೆ ನಡೀಲಿ.
ಹೌದು ಹೌದು
ಆ ಖುಷಿ ಹೆಸರು ಏನ್ ಮಾಡಿದ್ರು? ಮಂಗಲ ಮೂರ್ತಿ ಅಂತ ಹೆಸರಿಟ್ರು. ಕೈಯ ಕಾಲ ಕಣ್ಣ ಮೂಗ ಎಲ್ಲ ತಯಾರು ಮಾಡಿದ್ರು.
ಹೌದು ಹೌದು ಹೌದು.
ತಕೊಂಬ ಇಲ್ಲಿ ಪಟ್ನ ಪಿನ್ ತಕೊಂಬ ಅಲ್ಲಿ ಹೋಗಿ.
ಈಕೆ ಏನಪ್ಪಾ ಅಂತಂದ್ರ, ನಿಮ್ಮ ಪರಮಾತ್ಮ ಬಾಲಕೆ ನಮ್ಮ ಮಗನ ಯಾಕೆ ಹೊಡೆದಾನ, ಯಾಕೆ ಕಾರಣಕ್ಕೆ ಹೊಡೆದಾನ ಅಂದ್ರೆ ಹೊಡೆದು ಹೊಡೆದು ಮಾಡ್ತಾನ, ನಿಮ್ಮ ದೇವ್ರು ಯಾಕೆ ದೊಡ್ಡವ ಅಂತ ಹೇಳ್ತಾಳೆ.
ಹಾ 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 ಹೌದು ಹೌದು. ಹಾ ಹೇಳಿ ಹೋಗ, ಹೇಳಿ ಹೋಗ್ಯಾರ.
ಏ ತಂಗಿ, ಏ ದಗದ ಒಂದು ಬೇರೆ ಆಗೈತಿ.
ಹಾ,
ತೆಗಿ ಯಾರು ತೆಗಿ.
ಏನಪ್ಪ ಬ್ಯಾರೆ?
ಯಾಕೆ ಬೇರೆ ಅಂದ್ರ, ಏ ಪರಮಾತ್ಮ ಇಲ್ಲಾರ್ದಾಗ ನಿಮ್ಮ ಏನ್ ಮಾಡಿದ್ರು?
ಹಾ ಹಾ
ಒಂದು ಗೊಂಬೆವನ್ನು ತಯಾರು ಮಾಡಿದ್ರು.
ಹಾ, ಮಾಡಿದ್ರೆ
ಗೊಂಬೆ ತಯಾರು ಮಾಡ್ಕೊಂಡು ಏನ್ ಮಾಡಿದ್ರು? ದ್ವಾರ ಬಾಗಿಲಕ್ಕೆ ಕಾವಲಿಕ್ಕಿಟ್ಟಿದ್ಲು.
ಹೌದು.
ಕಾವಲಿಕ್ಕಿಟ್ಟು ಏನ್ ಮಾಡಿದ್ರು? ಇವ್ರು ಹೋಗಿ ಬತ್ತಲಾಗ ಜಳಕ ಮಾಡಕ್ ಹೋದ.
ಹಾ, ಒಳಗೆ ಭಾಳ ಸ್ನಾನ ಮಾಡು.
ಆ ಕೂಸಿಗೆ ಏನ್ ಹೇಳ್ತಾಳ?
ಹಾ,
ನಾ ಒಳಗೆ ಜಳಕ ಮಾಡ್ತಾರೋ ಸ್ನಾನ ಮಾಡ್ತಾರೋ, ನಾನು ಆಜ್ಞೆ ಇಲ್ಲಾರ್ದ ಒಳಗಡೆ ಯಾರು ಬಿಡಬೇಡ ಅಂತ ಹೇಳ್ಬಿಟ್ರು.
ಹೌದ. ಹೇಳಿ ಒಳಗೆ ಹೋದ.
ಹೇಳಿ ಒಳಗೆ ಹೋದ್ರು.
ಹಾ, ಏನಾಯ್ತ?
ಹೋದ ಕೂಡಲೇ ಮಾಡ್ತಾರೆ ಪರಮಾತ್ಮ ಯಥಾ ಪ್ರಕಾರ ಏನ್ ಮಾಡಿದ?
ಹಾ,
ಹೋಗಿ ಕೇಳಿದ ವಿದ್ಯಾರ್ಥಿಯಿಂದ ಮಣಿಗೆ ವಾಪಸ್ ಮರಳಿ ಬಂದ.
ಮಾಲಕರು.
ಮಣಿ ಮಾಲಕನ ಮಣಿಗೆ ಬಂದ.
ಹಾ, ಏನಂತ?
ಬಂದ ಕೂಡಲೇ ಕೂಸು ಹೇಳ್ತದ, ಇಲ್ಲ ನನ್ನ ತಾಯಿ ಒಳಗೆ ಸ್ನಾನ ಮಾಡ್ತಾಳೋ, ನೀ ಯಾರು ಒಳಗೆ ಬಿಡಂಗಿಲ್ಲ ಅಂತ.
ಹೌದ. ಅಂದಾಗ ಪರಮೇಶ್ವರ ಏನ್ ಹೇಳ್ತಾರಪ್ಪ?
ಪರಮಾತ್ಮ ಹೇಳ್ತಾನ, ಏ ಸ್ವತಃ ಕಟ್ಟಿದ ಮಣಿ ನಾದರ ಮಣಿ ಮಾಲಕನಾದರ ನೀ ಕೇಳ ಯಾರು ಆಯ್ತು ಒಳಗಿದ್ದಕ್ಕೆ ನಾನು ಹೇಳ್ತಿ, ಪಾರ್ವತಿ ನಾನು ಹೇಳ್ತಾಳ ಅಂತ ಹೇಳಿದ.
ಏನಂತ? ಹಾ, ಅರ್ಧಾಂಗಿಲ್ಲ ಒಳಗೆ.
ಅವಾಗ ಅಂದ ಆದ ಕೂಡಲೇ ಈ ಕೂಸು ಏನ್ ಮಾಡಿತು?
ಹಾ, ಏನ್ ಮಾಡ್ತಪ್ಪ?
ಆ ಪರಮಾತ್ಮನ ಜೋಡಿ ಏನ್ ಮಾಡಿತಪ್ಪ ಅಂದ್ರೆ ವಾಗ್ವಾದ ಮಾಡಕ್ ಹೋಯ್ತು.
ಹಾಕ್ ಹಾಕ್
ಹೌದ್ರ?
ವಾಗ್ವಾದ ಮಾಡಕತ್ತಿದಾಗ ಏನ್ ಮಾಡಿದ?
ಹ.
ಇವೇನ್ ವಿಚಾರ ಮಾಡಿದ ಪರಮಾತ್ಮ?
ಏನ್ ಮಾಡ್ದ?
ಏನು ನಾನು ಏನೋ ಸಂಬಂಧ ಇಲ್ಲ ಇದನ್ನ ನಿರ್ಮಾಣ ಮಾಡಿದ ಅಂದ್ರ ಕೈಲಾಸದಾಗ ಏನಾಯ್ತು?
ಹೌದ್ರ?
ಇಪ್ಪತ್ತು ದಿನ ಇಪ್ಪತ್ತೊಂದು ದಿನ ವಿದ್ಯುತ್ ಚಾಲು ಆತು.
ಹೌದು.
ಇಪ್ಪತ್ತೊಂದು ದಿನ ವಿದ್ಯುತ್ ಚಾಲು ಆತು.
ಹ.
ಚಾಲು ಆದಾಗ ಏನ್ ಮಾಡಿದ ಪರಮಾತ್ಮ?
ಏನ್ ಮಾಡ್ದ?
ತನ್ನ ತ್ರಿಶೂಲ ಏನ್ ಮಾಡಿದ?